ಹಾಂ ಎಲ್ಲರಿಗೂ ಇವತ್ತು ನಾನು ನಿಂತೀನಿ ನೋಡಿಲ್ಲ, ನನ್ನ ಬಿಟ್ಟು ಹೆಂಗೆ ಊಟ ಮಾಡತ್ತಾಳ ಒಬ್ಬಾಕಿ. ಇಲ್ಲಿ ನೋಡಿಲ್ಲ, ನೋಡ್ರಿ ಇಲ್ಲಿ ಒಂದು ಮಾತು ಕರೆದಿಲ್ಲ ನನ್ನ, ಹೆಂಗೆ ಮುಖಾತ ನೋಡಿ ಒಬ್ಬಾಕಿ ನೋಡಿ, ಎರಡು ಚಂದ ಮುಖಾತಾಳ.
ಹ್ಞೂ ಹ್ಞೂ ತಿನ್ಬಾ ನೀನು.
ಹಾಂ ಹಾಂ ಅದು ಒಂದು ಇಟ್ಟಿಲ್ಲ ಅಲ್ಲಿ, ಅದು ಇದ್ರೊಳಗೆ ಎಲ್ಲ ಹಾಕೊಂಡು ಬಂದ. ಎರಡು ಚಂದ ನೋಡಿಲ್ಲ, ಎಷ್ಟು ಎಲ್ಲ ಹಾಕೊಂಡು ಬಂದಾಳ. ಹೆಂಗೆ ಕುಂತ ಕುಂದ್ರು ಪೋಸ್ ನೋಡಿಕ್ಕಿದಿಲ್ಲ.
ಹ್ಞೂ
ಹಾಂ ಹಾಂ ತಡಿ, ಏ ಗಪ್ಲ ತಿನ್ಬೇಕು ನೋಡ್ರಿ ನನಗೆ ಈಗ ತಿನ್ನಿಸ್ತಾಳಕ್ಕೆ.
ಚಲೋ ಆಯ್ತಾ?
ಏ ಫೋನ್ ಎಲ್ಲಿ ಐತಿ ಎಲ್ಲಿ ನೋಡಿ, ಫೋನ್ ಎಷ್ಟು ಚಂದ ಇಟ್ಬಿಟ್ಟ ನೋಡ್ರಿ. ಏನ ನಿನ್ನ ಹಾಂ ಹ್ಞೂ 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 ಮಸ್ತ್ ಪೂರಿ ಅಂತೂ.
ಹೆಂಗೆ ನಾ ಮಾಡಿದ್ದು?
ಹ್ಞೂ ನಾ ಹೆಲ್ಪ್ ಮಾಡೇನಕ್ಕೀಗ, ಯಾಕೆ ಮಾಡಿಲ್ರಿ ಯಾವುದು?
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಹ್ಞೂ
ನಾ ಹೆಲ್ಪ್ ಮಾಡೀನಿ ನಿನಗೆ.
ಮಾಡಿಲ್ಲ ನೀವು.
ಹ್ಞೂ
ಹ್ಞೂ ಹ್ಞೂ
ಈ ಸಾಂಬಾರಿಗೆ ಏನೇನು ಹಾಕಿರ್ತಾ ಹೇಳ್ರಿ ಆಕೆ. ಎಲ್ಲ ಮಾಡಿ ಆದ್ಮೇಲೆ ಲಾಸ್ಟ್ನಾಗ ಅದಕ್ಕೆ ಸಕ್ಕರೆ ಬೇಕಾ?
ಹ್ಞೂ ನಮಗೆ ಬೇಕಪ್ಪ.
ಹ್ಞೂ ಅದೊಂಥರ ಟೇಸ್ಟ್ ಅಂತ ಯಾಕೆ ಸಕ್ಕರೆ ಹಾಕಿದ್ಮೇಲೆ, ಹೌದಿಲ್ಲ? ಹ್ಞೂ
ನಾ ಸಕ್ಕರೆ ಹಾಕೊಂಡು ತಿಂತೀನಿ.
ನಾನು ತಿಂತೀನಿ ಸಕ್ಕರೆ ಹಾಕೊಂಡು, ಅದು ನಾನೇ ಕಲ್ಸೀನಿ ನಿನಗೆ.
ತಿಂದಿ?
ತಿನ್ನಿಲ್ಲ?
ಇನ್ನೊಂದ್ಸಲ ತಿಂದಿ?
ಇಲ್ಲ, ಒಂದ್ಸಲ ತಿನ್ನ, ಒಂದ್ಸಲ ತಿನ್ನಿಸಿ ಹೊಟ್ಟೆ ತುಂಬ್ದಂಗೆ ಮಾಡ್ತಾಳೆ ಆಕೆ.
ಹ್ಞೂ ತಿನ್ನೆ.
ಹ್ಞೂ ಮಸ್ತ್ ಪುರಿ ಅಂತೂ, ಹೌದಿಲ್ಲ? ಹ್ಞೂ
ಹಂಗೆ ಮಾಡೇನು ಮತ್ತೆ ಎಲ್ಲ
ಒಂದು ಮಾತು ಕರೆಯೋದಿಲ್ಲ, ಒಂದು ಮಾತ್ರ ಕರೆದಿಲ್ಲ ನಾನು. ಹ್ಞೂ
ನೀವು ತಿನ್ನತ್ತಿಲ್ಲ.
ಕರೀದ್ ಬಿಡ, ಅಲ್ಲಿ ನನಗಂತ ಏನೂ ಇಟ್ಟಿಲ್ಲ, ಎಲ್ಲ ಇಲ್ಲಿ ಹಾಕೊಂಬಂದ ತಾಡ್ದಾಗ ನೋಡಿಲ್ಲ. ಹ್ಞೂ ಹಳವಿ ಇರಲಿ.
ಭಯಾತ ನಂಗೆ,
ಗಬ್ ಗಬ್ ನೀರು ತೊಗೊಂಬರ್ತೇನೆ ತಡಿ.
ಭಯಾತ ನಂಗೆ.
ನೋಡಿದು ನೀರು ಅಂತ ತಗೊಂಡಿಲ್ಲ, ಅದು ನಾನು ಕೊಡ್ಬೇಕು ಅವ್ರಿಗೆ. ಹಾಂ ಹ್ಞೂ
ನಾವು ಬೈ ತಿನ್ನತನ್ಲ, ಅದಕ್ಕೆ ಭಯ ಆಯ್ತೀನಿ ನಂಗೆ.
ಇಲ್ಲಿ ತಗೋರ ಕುಡಿ ಹಳುವ ನೋಡ, ಎಷ್ಟೆಲ್ಲ ಕಾಳಜಿ ಮಾಡ್ತೇನೆ ಏನು ನಿನ್ನ
ಹ್ಞೂ
ತಿನ್ನಿಸ್ ಮತ್ತ.
ನೀ ತಿನ್ಬೇಕ.
ಹಾಂ ಅದು ನೀನು ತೊಗೊಂಬರಿಲ್ಲ, ಅದ ಪನಿಷ್ಮೆಂಟ್ ನಿನಗದ.
ಹ್ಞೂ
ಹ್ಞೂ
ಚೆನ್ನಾಗೈತೆ, ಚೆನ್ನಾಗೈತೆ.
ಮಸ್ತ್ ಇದೆ. ಮತ್ತೆ ಯಾಕೆ ಇರಲಿಲ್ಲ ನಾನು? ಹಾಂ ನೀವು ಬರಲಿಲ್ಲ ಅಂದರೆ ಎಲ್ಲ ಇವು ನಾನೇ ತಿಂದ್ಬಿಡೋಣ ಸರಿ ಅಂತೇಳಿ.
ಹ್ಞೂ
ಹ್ಞೂ ಪ್ಲ್ಯಾನಿಂಗ್ ಮಾಡ್ತಾ ನೋಡ್ರಿ. ಒಂದು ಮಾತ್ರ ಕರಿಬೇಕು, ಬರ್ರಿ ಊಟ ಮಾಡೋದು ಅಂತಿಲ್ಲ, ಎಲ್ಲ ಖಾಲಿ ಮಾಡಿದ್ದೆ ಆಮೇಲೆ ಅಂತ. ಅಯ್ಯೋ ಒಂದು ಎರಡೇ ಇದು ಎಲ್ಲ ಖಾಲಿ ಮಾಡ್ತೀನಿ ಅಂತ, ಹೌದಿಲ್ಲ?
ನಂಗಂತೂ ಮಸ್ತ್ ಟೇಸ್ಟ್ ಐತದ.
ಏ ಸ್ವಲ್ಪ ಸ್ವಲ್ಪ ತೊಗೊಂಡು ಕೊಡ, ಏನಾಗೋಲ್ಲ,
ನೀವು ಸ್ವಲ್ಪ ಸ್ವಲ್ಪ ತಿಂದ್ರೆ ನಾ ಜಾಸ್ತಿ ತಿಂತೇನೆ.
ಬೇಡ ತೊಗೊಂಡು ನಂಗೂ ಅಷ್ಟ.
ಹ್ಞೂ
ಹ್ಞೂ ಹ್ಞೂ
ಮಜಾ ಐತಿ.
ನೋಡ್ರಿ ಹೆಂಗೆ ಕುಂತ ನೋಡ್ರಿ ಆಕೆ, ಸೋಫಾ ಮ್ಯಾಗ ಹಿಡ್ಚಂತ ಕುಂತ ತಿನ್ನದಾಳ ಆಕೆ. ಹ್ಞೂ
ಮತ್ತೆ ನಿನ್ ತಲೆ ಮೇಲೆ ಕುಂದರ್ಬೇಕಿತ್ತು.
ಅಲ್ಲ, ಸೋಫಾ ಮೇಲೆ ಈ ಚಂದ ಕೂತೀನಿ ನಾನು, ತಲೆ ಮೇಲೆ ಕೂತಿರ್ಬೇಕಿತ್ತು.
ಹ್ಞೂ ತಲೆ ಮ್ಯಾಗ ಕುಂದ್ರ ಬಾ. ಹ್ಞೂ
ಹ್ಞೂ
ತಿನ್ನೋದ್ರೆ ಎತ್ತಿದ ಕೈ ಯಾಕೆ ಏನೂ ತಿನ್ನಂಗಿಲ್ಲ ಯಾಕೆ? ಏನು ಸ್ವಲ್ಪ ಏನಂತ ಎಲ್ಲ ಖಾಲಿ ಮಾಡ್ತಾವ ಮನ್ಯಾಗ, ಹಂಗೆ ಉಳ್ಸಂಗಿಲ್ಲ, ಕೇಡ್ ಮಾಡೋ ಪದ್ಧತಿ ಇಲ್ಲ ಕೆಲ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಮುಖ ಎಲ್ಲ ಅದನ್ನ ಮಾಡಕತ್ತೀನಿ ನೋಡಿ.
ರೆಡಿ ಏನಾಗ ತಿನ್ನ. ಹ್ಞೂ
ಹ್ಞೂ ಮಸ್ತ್ ಐತಣ್ಣ.
ಇನ್ನೊಂದು ಸಾಂಬಾರು ಹಾಕೊಂಬರ್ತೀನಿ ತಡಿ, ಇಲ್ಲ
ಹ್ಞೂ ಒಟ್ಟೆಲ್ಲ ಖಾಲಿ ಮಾಡೋದು ಅಷ್ಟೇ ಕೆಲಸ ಆಗಿದೆ. ಒಂದು ಸಲ ನಂಗೆ ಕೊಡಂತ ಕೊಡಂಗಿಲ್ಲ ನೋಡೇನು. ರಘು ಬಾ
ಬರ್ತೀನಿ ತಡಿ. ಎದಕ್ಕೆ ಹಂಗೆ ಮಾಡ್ತಿ?
ಬಾ
ಎದಕ್ಕ?
ಬಾ, ನಿನ್ನ ಬಗ್ಗೆ ಮತ್ತೇನೋ ಹೇಳ್ತೇನೆ ಬಾ.
ಏನು ಹೇಳ್ತಿ ಹೇಳ. ನಾ ಇದು ಹಾಕೋ ಹಾಕೋಬೇಕು ಬೇಡ ಹೇಳ, ಹಿಡ್ಕೋ ಇದು.
ಏನು ಹೇಳಬೇಕು? ಹ್ಞೂ ಎರಡು ಚಂದ ತಿಂತಾವ ನೋಡ್ರಿ ಇಲ್ಲೇ. ಇದು ಸಕ್ಕರೆ ಹಾಕಿ ಕೈಯಾಗಿಂದ ಸಾಂಬಾರಿಗೆ ಸಕ್ಕರೆ ಹಾಕೋ ಯಾವ ರೇಂಜಿಗೆ ಹಾಕೋತಾವ ನೋಡಕ್ಕೆ, ಚಾ ಹಾಕೋಗಿಲ್ಲ ನೋಡಿ, ಸಾಂಬಾರಿಗೆ ಚಕ್ ಸಕ್ಕರೆ ಹಾಕೋತಾಳೆ ಈ ರೇಂಜಿಗೆ ಆಕೆ ನೋಡ್ರಿ. ಹಿಂಗೆ ಸಕ್ಕರೆ ತಿನ್ನೋರೆ ಸಣ್ಣ ಹುಡುಗರು ತಿನ್ನಂಗಿಲ್ಲ, ಹಂಗಾಗಿ ಟೇಸ್ಟ್ ಒಂಥರ ಬೇರೆದ.
ಹಾಂ, ಅದನ್ನ ರೂಢಿ ಕಲ್ಸಿದ್ದು ನೀನ.
ಕಲಿಸ್ದಾವ ನಾನು, ಆದ್ರೆ ನಾ ಅಷ್ಟೊಂದು ಜಾಸ್ತಿ ಹಾಕೊಳಂಗಿಲ್ಲ.
ಹಾಂ,
ಈಗ ಎಷ್ಟು ಹಾಕೋದಾಳ ಸಕ್ಕರೆ ಹೇಳ್ತೇನೆ, ಚಾಕ್ ಹಾಕಂಗಿಲ್ಲ ಅಷ್ಟು ಸಕ್ಕರೆ ಸಾಂಬಾರಿಗೆ ಹಾಕೋತಾಳೆ ಆಕೆ.
ಸಕ್ಕರೆ ಹಾಕಿದ್ರೆ ನಂಗೆ ಟೇಸ್ಟ್ ಬರ್ತೈತಿ, ಅದಕ್ಕೆ ನಂಗೆ ಸಕ್ಕರೆ ಹಾಕಿದ್ರೆ ನಂಗೆ ಭಾಳ ಇಷ್ಟ.
ಹ್ಞೂ ನೋಡಿ ಹೆಂಗೆ ಹೆಂಗೆ ಮಿಕ್ಸ್ ಮಾಡ್ತಾವ ನೋಡಿ ಸಕ್ಕರೆ ಹಾಕೊಂಡಕ್ಕೆ ನೋಡಿ ಯಾವ ರೇಂಜಿಗೆ ಇರ್ಬೋದು ಈಕೆ.
ಸೇವ್ ಹಾಕೊಂಬಂದೆ ಬೇಡ.
ಹ್ಞೂ ಲಘು ತಿನ್ನೋದು ಸಾಕ.
ಏ ತಡಿಯಲ್ಲ, ಎದಕ್ಕೆ ಹಂಗೆ ಮಾಡ್ತಿ?
ಹ್ಞೂ
ನಾ ತಿನ್ಬೇಕೀಗ.
ಏ ಕ್ವಶನ್ ಇದು ಮಾಡ್ತೀನಿ ನನಗೆ ಸರಿ ಅನ್ಬೇಕಾ?
ಹ್ಞೂ ತಡೀರಿ.
ಹ್ಞೂ ತಿನ್ನ ಸರಿ.
ಹ್ಞೂ
ಹಾಂ ಏ ಏನು ನಡೆಸ್ತೀನಿ ನಿಮ್ಮ ಅಜ್ಜಿ, ಹುಷಾರಿಂದ ತಿನ್ನ ಸರ್.
ಹ್ಞೂ ಅದಕ್ಕೆ ಹೆಂಗೆ ತಿಂದ್ರೆ ಹೆಂಗೆ ಬರೋಬ್ಬರ ಆಕೈತಿ ಹೇಳ.
ಹ್ಞೂ ಹ್ಞೂ ಹಂಗೆ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಚೆನ್ನಾಗೈತಿ.
ಮಸ್ತ್ ಐತಿ. ಹ್ಞೂ
ಹ್ಞೂ
ನಾವೀಗ ತಿಂದು ಖಾಲಿ ಮಾಡ್ತೇವೆ, ಇಲ್ಲಾಂದ್ರೆ ನನ್ನ ಬಿಟ್ಟು ಅರ್ಧ ಎಲ್ಲ ಹಾಕಿ ಖಾಲಿ ಮಾಡಿಬಿಡ್ತಾಳು. ಇವತ್ತಿಗೆ ವಿಡಿಯೋ ಎಷ್ಟಿಗೆ ಸಾಕ. ಬಾಯ್ ಬಾಯ್. ನಿಮ್ಮಿಲ್ಲ ನಿಮಗೆ ಇಷ್ಟ ಆದ್ರ ಹ್ಞೂ ಏನದ
ಹ್ಞೂ ತಿಂತೇನೆ.
ಮತ್ತು ನಾ ನೀ ಒಬ್ಬಾಕೆ ತಿಂತಿ, ನಾ ಇಲ್ಲಿ ವಿಡಿಯೋ ಮಾಡ್ಕೊಂಡು ನಾ ನಾ ಇದು ಮಾಡಿಬಿಡ್ತೇನೆ, ನೀನೇ ತಿನ್ಕೊಂತ ಹೋಗ್ಬಿಡ ಆಮೇಲೆ.
ಹ್ಞೂ ಅದು ತಗೋ,
ಹ್ಞೂ ಹ್ಞೂ ಮುಖಕ್ಕೆಲ್ಲ ಬಳಿತಾಳೆ ಈಗ ನನಗೀಗ.
ಮುಖ ತಗೊಳ್ಳಂತೆ ಅಂತ ಆಮೇಲೆ.
ಹ್ಞೂ ಬೇಡ ಸಾಕು ನಂಗೆ.
ಸಾಕು, ಇದು ಸಾಕು.
ಹ್ಞೂ
ಹಾಂ ಸರಿ.
ಇಲ್ಲ ನಾನು ತಿಂತೀನಿ ನಡಿ ಬಿಟ್ರೆ ಹೆಂಗೆ ಮಾಡ್ತಾಳೆ ಈಕೆ.
ಹ್ಞೂ.
ಇದು ಬಾಯ್ ಬಾಯ್. ಈಗ ವಿಡಿಯೋ ಸ್ಟಾಪ್ ಮಾಡ್ತೇನೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Bye bye, love you. ತಿನ್ನೋದು ಬಿಟ್ಟರೆ ಲವ್ you ಅಂತ ಹೇಳ.
Love you.
<laughs>